ಹಡಗಲಿ ಗ್ರಾಮವು ವಿಜಯಪುರ, ಸಿಂದಗಿ ಹಾಗೂ ಕಲಬುರಗಿ ಮಾರ್ಗವಾಗಿ ಇದ್ದು, ಸೂಕ್ತ ಬಸ್ ಸೌಲಭ್ಯ ಇಲ್ಲದಿರುವ ಕಾರಣ ಹಡಗಲಿ ಗ್ರಾಮದ ಹಾಗೂ ಎಂಬತ್ನಾಳ್, ಡೋಣೂರ್, ನೇಗಿನಾಳ್, ಬೊಮ್ಮನಹಳ್ಳಿ, ಹಡಗಲಿ ತಾಂಡ, ಮುಳ್ಳಾಳ್ ಮತ್ತು ಸುತ್ತಲಿನ ವಿವಿಧ ಗ್ರಾಮದ ವಿದ್ಯಾರ್ಥಿಗಳು ಹಡಗಲಿ ಬಸ್ ನಿಲ್ದಾಣದಲ್ಲಿ ಶುಕ್ರವಾರ ಬೆಳಿಗ್ಗೆ 7 ಗಂಟೆಗೆ ಸುಮಾರು 4 ಗಂಟೆಗಳ ಕಾಲ ಪ್ರತಿಭಟನೆ ನಡೆಸಿದರು. ಮನೆಯಿಂದ ಬೆಳಿಗ್ಗೆ 6 ಗಂಟೆಗೆ ಬಂದ ವಿದ್ಯಾರ್ಥಿಗಳು 7 ಗಂಟೆಯಾದರೂ ಯಾವುದೇ ಬಸ್ ನಿಲ್ಲದಿರುವ ಕಾರಣ ಎಲ್ಲ ಗ್ರಾಮದ ವಿದ್ಯಾರ್ಥಿಗಳು ಸೇರಿ ರಸ್ತೆ ಸಂಚಾರಕ್ಕೆ ತಡೆಯೊಡ್ಡಿ ಪ್ರತಿಭಟನೆಗೆ ಕುಳಿತರು. ವಿದ್ಯಾರ್ಥಿಗಳಿಗೆ ಸಾರ್ವಜನಿಕರು ಕೂಡ ಬೆಂಬಲ ವ್ಯಕ್ತಪಡಿಸಿದರು. ಸರಿಯಾದ ಸಮಯಕ್ಕೆ ಬಸ್ ಬಾರದೆ ತರಗತಿಗಳನ್ನು ತಪ್ಪಿಸುತ್ತಿದ್ದೇವೆ, ಇದರಿಂದ ತೊಂದರೆಯಾಗುತ್ತಿದೆ. ಕೂಡಲೇ ಹಡಗಲಿ ಗ್ರಾಮಕ್ಕೆ ಎಲ್ಲ ಬಸ್ಗಳನ್ನು ಬಿಡದಿದ್ದರೆ ಸಂಪೂರ್ಣ ಸಂಚಾರ ತಡೆದು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಇದೇ ವೇಳೆ ಗ್ರಾಮೀಣ DYSP Girimallappa Talakatti, CPI RS Janar, PSI RS Dinni, police ಸಿಬ್ಬಂದಿಗಳಾದ ಎಂಎಂ ಉದನಿ, ಸಂಜೀವ್ ಪೂಜಾರಿ, ಹನುಮಂತ ಗೊಳಸಂಗಿ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಮನವೊಲಿಕೆಗೆ ಪ್ರಯತ್ನಿಸಿದರು. ಸಾರಿಗೆ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲ ಎಂದು ವಿದ್ಯಾರ್ಥಿಗಳು ಪಟ್ಟು ಹಿಡಿದರು. ಆಗ ಸಾರಿಗೆ ನಿಗಮದ ಸಿಬ್ಬಂದಿಗಳಾದ ಜೆಕೆ ಉಗ್ಗೆನ್ನವರ್, ಸಹಾಯಕ ಸಂಚಾರ ವ್ಯವಸ್ಥಾಪಕರು, ಕೇಂದ್ರ ಬಸ್ ನಿಲ್ದಾಣ ವಿಜಯಪುರ್ ರವರು ಆಗಮಿಸಿ ಶಾಲೆಯ ಅವಧಿಯಲ್ಲಿ ಬಸ್ ಸೌಲಭ್ಯ ಕಲ್ಪಿಸುವ ಭರವಸೆ ನೀಡಿದರು. ಅಲ್ಲದೆ ವೇಗದೂತ ಬಸ್ಗಳ ನಿಲುಗಡೆಗೂ ಕ್ರಮ ವಹಿಸಲಾಗುವುದು ಹಾಗೂ ಇನ್ನು ಮುಂದೆ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳುತ್ತೇವೆಂದು ಭರವಸೆ ನೀಡಿದರು.
ಏ, DC ಅವ್ರ ಮನ್ಯಾಗ ಅದಾರ, DC ಅವ್ರ ಮನ್ಯಾಗ ಅದಾರ.
ಯಾವೇ ಇರ್ಲಿ, ಎಲ್ಲ ಬಸ್ ಸ್ಟಾಪ್ ಆಗ್ಬೇಕ್ರಿ, ಅಂದಾಗೆ ಪರಿಹಾರ ಆಗುದಿದು. ಹಾ ರೀ, ಮತ್ತೆ ಅಲ್ಲಿ ಹೋಗಿ ಗುಲ್ಬರ್ಗ ದೀಪ ಸರ್.
ಎಲ್ಲ ಕಡೆ ಸ್ಟಾಪ್ ಮಾಡ್ತೀರಿ, ಇಲ್ಲಿ ಯಾಕೆ ಸ್ಟಾಪ್ ಮಾಡ್ತಾ ಇಲ್ಲ? ಅಲ್ಲ, ಎಲ್ಲ ಬಸ್ಗಳು.
ಏ, ಸ್ವಲ್ಪ ದೂರ ಸರ್ ಮಾತಾಡ್ರಿ, ಹಿಂದಕ್ಕೆ ಸರಿ ಒಂದ್ ಸ್ವಲ್ಪ ಹಿಂದಕ್ಕೆ ಸರಿ.
ಇಲ್ಲ, ಇಲ್ಲ,
<laughs> ಸರ್, ಇವತ್ತು ಹಡಗಲಿ ಗ್ರಾಮದಲ್ಲಿ ವಿದ್ಯಾರ್ಥಿಗಳು ಒಂದು ಬಸ್ಸಿನ ಸೌಲಭ್ಯ ಇಲ್ಲ ಅಂತೇಳಿ ಒಂದು ಎಲ್ಲ ವಿದ್ಯಾರ್ಥಿಗಳು ಕೂಡಿ ಗ್ರಾಮದಲ್ಲಿ ಒಂದು ಬಸ್ ನಿಲ್ಲಿಸ್ಬೇಕಂತೇಳಿ ಪ್ರತಿಭಟನೆ ಮಾಡಿದ್ದಾರೆ ಸರ್. ಅದು ನಿಮ್ಮ ಗಮನಕ್ಕೆ ಬಂದೇ ಸರ್. ನೀವೇನು ಕ್ರಮ ಕೈಗೊಂಡ್ರಿ ಸರ್?
ಇವತ್ತು ಬೆಳಗ್ಗೆ ಹಡಗಲಿಯಲ್ಲಿ ವಿದ್ಯಾರ್ಥಿಗಳು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಸುದ್ದಿ ಬಂದ ತಕ್ಷಣ ನಾವು ನಮ್ಮ ಸಂಚಾರ ನಿಯಂತ್ರಕರನ್ನು ಬಸ್ ಸ್ಟ್ಯಾಂಡಿಂದ ಕಳಿಸ್ಕೊಟ್ಟಿದ್ವಿ. ಅವರು ಆದರೂ ಯಾರು ಮೇಲಾಧಿಕಾರಿಗಳು ಬರ್ಬೇಕಂದಿಂದ ನಮ್ಮ ಹಿರಿಯಣ್ಣವ್ರು ಅಂತೇಳಿ ನಮ್ಮ ATM ಅದಾರೆ, assistant traffic manager bus stand, ಇವರು ಕೊಟ್ಟು ಕಳಿಸಿ ಅಲ್ಲಿ ಏನೇ ಸಮಸ್ಯೆ ಇದ್ದರೂ ಅವರೆಲ್ಲರೂ ಕೇಳಿಕೊಂಡು ಅವ್ರ ಬೇಡಿಕೆಯನ್ನು ನಾವು ಈಡೇರಿಕೆ ಮಾಡಿದ್ವಿ.
ಸರ್, ಈಗ ವಿದ್ಯಾರ್ಥಿಗಳು ಈಗ ಸಿಂದಗಿ ಮತ್ತು ಇಂಡಿ ಬಸ್ ನಿಂತರೆ ನಮ್ಗೆ ಸಾಕಾಗಲ್ಲ, ಗುಲ್ಬರ್ಗ ಬಸ್ಸು ಕೂಡ ಸ್ಟಾಪ್ ಮಾಡ್ಬೇಕಂತೇಳಿ ಒಂದು ಬೇಡಿಕೆ ಇಟ್ಟಿದ್ದಾರೆ ಸರ್. ತಾವೇನು ಹೇಳ್ತೀರಿ ಸರ್?
ಇವಾಗ ನಾವು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವಂಥವು ನಾವು ಆಲ್ರೆಡಿ ಆದೇಶ ಮಾಡಿದ್ದೀವಿ. ನಮ್ಮಲ್ಲಿ ಸಿಂದಗಿ ಮತ್ತು ಬಾಗೇವಾಡಿ, ಮುದ್ದೇಬಿಹಾಳ, ತಾಳಿಕೋಟೆ, ಬಿಜಾಪುರ 1, 2, 3ಯಿಂದ ಹೋಗುವಂಥ ಬಸ್ಗಳಿಗೆ ನಾವು ಅಲ್ಲಿ ಸ್ಟಾಪ್ ಕೊಟ್ಟಿದ್ದೀವಿ. ಬೇರೆ ಜಿಲ್ಲಾದ ಅಂದರೆ ನಮ್ಮ ಕಾರ್ಪೊರೇಷನ್ದು ಈ ಕಲ್ಯಾಣ ಕರ್ನಾಟಕ ಕಾರ್ಪೊರೇಷನ್ನಿಂದ ಬರೋಂಥವು ಯಾದಗಿರಿ, ಬೀದರ್, ಗುಲ್ಬರ್ಗ 1, 2 ವಿಭಾಗದಿಂದ ಏನೋ ಬಸ್ಗಳು ಬರ್ತವೆ, ಅವುಗಳಿಗೆ ಸ್ಟಾಪ್ ಕೊಡೋ ಸಲುವಾಗಿ ನಾವು ಮಾನ್ಯ ಮುಖ್ಯ ಸಂಚಾರ ವ್ಯವಸ್ಥಾಪಕರಿಗೆ ಒಂದು ಪತ್ರ ಬರೆದಿದ್ದೀವಿ. ಇವತ್ತು ಅದನ್ನು ಕೂಡ ನಾವು ಇವತ್ತೇ ಕಳಿಸ್ಕೊಟ್ಟಿದ್ದೀವಿ. ಅದು ಅಲ್ಲದೆ ವಾಯುವ್ಯ ಕರ್ನಾಟಕದಿಂದ ಬರುವಂಥ ಏನೋ ಗಾಡಿಗಳು ಬರ್ತವೆ, ಬೆಳಗಾವಿ, ಬಾಗಲಕೋಟೆ, ಅವಕ್ಕೂ ಸ್ಟಾಪ್ ಕೊಡೋ ವ್ಯವಸ್ಥೆಗೆ ನಾವು ಒಂದು ಲೆಟರ್ ಬರೆದಿದ್ದೀವಿ. ನಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಈಗಾಗಲೇ ನಾವು ಆದೇಶ ಮಾಡಿದ್ದೀವಿ.
ಸರ್, ಈಗ ನಿಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಬರುವಂಥ ಬಸ್ಗಳನ್ನು ನೀವು ಆದೇಶ ಹೊರಡಿಸಿದ್ರಿ. ಬಟ್ ಇವಾಗ ನಾಳೆಯಿಂದ ಅವರು ಬಸ್ಸಲ್ಲಿ ಚಲಾವಣೆ ಮಾಡ್ಬೋದು ಸರ್?
ನಾಳೆಯಿಂದ ಮಾಡ್ಬೋದು. ನಾವು ಅಲ್ಲಿ ಒಬ್ಬರು ಸಿಬ್ಬಂದಿನೂ ಹಾಕ್ತೀವಿ ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೆ. ಅಂದರೆ ಅವ್ರ ವಿದ್ಯಾರ್ಥಿಗಳು ಯಾವುದೂ ತೊಂದರೆ ಆಗಬಾರ್ದು ಅನ್ನೋದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಒಂದು ಇದು ಐತಿ. ಇವನ್ ಮುಖ್ಯಮಂತ್ರಿಗಳು ಆ ಥರ ಡೈರೆಕ್ಷನ್ ಕೊಟ್ಟಿದ್ದಾರೆ, ನಮ್ಮ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಅದು ವ್ಯವಸ್ಥೆ ಮಾಡ್ತೀವಿ. ತೊಂದರೆ ಆಗಲಾರ್ದಂಗೆ, ಅಂದರೆ ವಿದ್ಯಾರ್ಥಿಗಳೇ ತೊಂದರೆ ಆಗಲಾರ್ದಂಗೆ ಎಲ್ಲ ವ್ಯವಸ್ಥೆ ಮಾಡ್ತೀವಿ.
ಅಲ್ಲ, ನೀವು ಮಷಿನ್ ಒಳಗೆ ಈ ಟಿಕೆಟ್ ನೀವು ಹಡಗಲಿಂದ ಕೊಡುವಂಥ ವ್ಯವಸ್ಥೆ ಮಾಡ್ತೀರೋ ಶಿವಮೊಗ್ಗದಿಂದ ಕೊಡ್ತೀರೋ?
ಇಲ್ಲ, ಹಡಗಲಿಯಿಂದ ಕೊಡೋದು ವ್ಯವಸ್ಥೆ ಮಾಡ್ತೀವಿ.
ಹಾಂ, ನಾಳೆಯಿಂದ ಟಿಕೆಟ್ ಇದೆ?
ಆಗುತ್ತೆ.
ಓಕೆ ಸರ್, ತಮ್ಮ ಹೆಸರು?
ನನ್ನ ಹೆಸರು ದೇವಾನಂದ್ ಬಿರಾದರ್ ಅಂತೇಳಿ, ಇನ್ಚಾರ್ಜ್ DCI ಕೆಲಸ ಮಾಡ್ತೀವಿ ಬಿಜಾಪುರ.